ಅದರಲ್ಲಿ ಟೂ ಡಿ ಟೂ ಸಿ ಅಂತೇಳಿ ಎರಡು ಭಾಗ ಮಾಡಿ ನಮಗೇನು ಇವತ್ತು ತ್ರೀ ಬಿ ಇತ್ತು ಅದನ್ನೇ ಅಪ್ಗ್ರೇಡ್ ಮಾಡಿ ಟೂ ಡಿ ಮಾಡಿ ಎರಡು ಪರ್ಸೆಂಟ್ ಹೆಚ್ಚು ಮಾಡಿ ಏಳು ಪರ್ಸೆಂಟು ಎಲ್ಲ ವೀರಶೈವ ಲಿಂಗಾಯತರಿಗೆ, ಜೈನ ಸಮುದಾಯಕ್ಕೆ, ಕ್ರಿಶ್ಚಿಯನ್ ಸಮುದಾಯಕ್ಕೆ ಈ ಒಂದು ಮೀಸಲಾತಿಯನ್ನು ಕೊಟ್ಟಿದ್ದರು. ಆದರೆ ಮುಂದೆ ಬಂದಂಥ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಇದೇನು ಇವತ್ತು ಕೇಸ್ ನಡೆದಿದೆ, ಅದಕ್ಕೆ ಯಾವುದೇ ತನ್ನ ಇಚ್ಛಾಶಕ್ತಿಯನ್ನು ತೋರಿಸದೇ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಸಹಿತ ಒಮ್ಮೆ ಅಬ್ಸರ್ವೇಷನ್ ಮಾಡಿದೆ, ರಾಜ್ಯ ಸರ್ಕಾರ ಯಾವುದೇ ರೀತಿ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಈ ಕೇಸ್ನಲ್ಲಿ, ಅಂದರೆ ಅದನ್ನು ಜಾರಿ ಮಾಡಲಿಕ್ಕೆ ಅವ್ರು ತಯಾರಿಲ್ಲ. ಮತ್ತು ವೀರಶೈವರು ಹಿಂದೂಗಳು ಮೀಸಲಾತಿ ಕೇಳಿದ್ರೆ ಸಂವಿಧಾನ ವಿರೋಧಿ ಅಂತ ಹೇಳ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಮುಸ್ಲಿಮರಿಗೆ ಸಂವಿಧಾನ ವಿರುದ್ಧವಾಗಿ ಇವತ್ತು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಏನು ಮೊನ್ನೆ ಸದನದಲ್ಲಿ ನಾಲ್ಕು ಪರ್ಸೆಂಟು ಗುತ್ತಿಗೆಯಲ್ಲಿ ಮೀಸಲಾತಿ ಮೂರು ವರ್ಗದಲ್ಲಿ ಅವರು ಮುಸ್ಲಿಮರು ಲಾಭ ತಗೋತಾ ಇದ್ದಾರೆ. ಟೂ ಎದಲ್ಲಿದ್ದಾರೆ, ಟೂ ಬಿ ಅಂತೇಳಿ ಪ್ರತ್ಯೇಕವಾಗಿ ಮುಸ್ಲಿಮರಿಗಿದೆ, ಅದೇ ಮತ್ತು ಅಲ್ಪಸಂಖ್ಯಾತ, ಈ ರೀತಿ ಮೂರು ಕಡೆ ಲಾಭ ತಗೋತಾ ಇದ್ದಾರೆ. ಅವರಿಗೆ ಮೀಸಲಾತಿ ಕೊಡಲಿಕ್ಕೆ ಅವ್ರು ತಯಾರಿದ್ದಾರೆ. ಆದರೆ ರೈತಾಪಿ ವರ್ಗದ ಸಮುದಾಯಗಳೇನು ವೀರಶೈವ ಲಿಂಗಾಯತರಲ್ಲಿದೆ, ಜೈನರಲ್ಲಿದೆ, ಇವತ್ತು ಕ್ರಿಶ್ಚಿಯನ್ರು, ಈ ಎಲ್ಲ ಸಮುದಾಯಗಳನ್ನು ಕೂಡಿ ನಮ್ಗೆ ಕೊಟ್ಟಂಥ ಮೀಸಲಾತಿಯನ್ನು ಸಂವಿಧಾನಾತ್ಮಕವಾಗಿ ಬದ್ಧವಾದಂಥ ಮೀಸಲಾತಿಯನ್ನು ಇವತ್ತು ಕೊಡ್ಲಿಕ್ಕೆ ತಯಾರಿಲ್ಲ. ಎರಡು ರಾಜ್ಯಗಳ ರಾಜ್ಯದಲ್ಲಿ ಸುಪ್ರೀಂ ಕೋರ್ಟು ಸ್ಟೇ ಕೊಟ್ಟಿದೆ. ಒಂದು ಆಂಧ್ರದಲ್ಲಿ ಮೀಸಲಾತಿ ಕೊಟ್ಟಿದ್ರು ಮುಸ್ಲಿಮರಿಗೆ, ಅದನ್ನು ಇದು ಮಾಡಿದ್ರು, ತಡೆಯಾಗಿದೆ. ಹೈಕೋರ್ಟ್, ಆಂಧ್ರ ಹೈಕೋರ್ಟ್ ಅಂತ ಕೊಡ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳ್ಬಿಟ್ಟಾರೆ, ಧರ್ಮಾಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ಬರುವುದಿಲ್ಲ ಅಂತೇಳಿ. ಏನು ಪಶ್ಚಿಮ ಬಂಗಾಳದಲ್ಲಿ ಸಹ ಈ ಇದೇ ರೀತಿ ಮೀಸಲಾತಿಗೆ ಅದಕ್ಕೂ ಸ್ಟೇ ಆಗಿದೆ. ಆದರೆ ಇವತ್ತು ರಾಜ್ಯದಲ್ಲಿ ಈ ಸರ್ಕಾರ ಸುವರ್ಣಸೌಧ ಮುಂದೆ ನಮ್ಮ ಸಮುದಾಯದವರು ಏನು ಹೋರಾಟ ಶಾಂತ ರೀತಿಯಿಂದ ಹೋರಾಟ ಮಾಡುವಾಗ ಮಾನವೀಯತೆಯನ್ನು ಬಿಟ್ಟು ಇವತ್ತು ಹಿಗ್ಗಾಮುಗ್ಗಾ ಹೊಡೆದು ಅನೇಕ ನಮ್ಮ ಸಮುದಾಯದ ಜನರಿಗೆ ಒಂದು ರೀತಿ ಚಿತ್ರಹಿಂಸೆ ಕೊಟ್ಟು ಇಡೀ ಲಾಠಿ ಚಾರ್ಜು ಪೂರ್ಣ ಪ್ರಮಾಣದಲ್ಲಿ ಇಲ್ಲಿಗಲ್. ಅದನ್ನು ಯಾವುದೇ ಲಾಠಿ ಚಾರ್ಜ್ ಘೋಷಣೆ ಮಾಡಬೇಕಾದ್ರೆ ಅದರದೇ ಆದಂಥ ಕೆಲವೊಂದು ಕಾನೂನುಗಳಿವೆ. ಚೌಕಟ್ಟಿನಲ್ಲಿ ಯಾವುದೇ ಒಂದು ಲಾಠಿ ಚಾರ್ಜ್ ಆಗಬೇಕಾದ್ರೆ, ಯಾವುದೇ ಒಂದು ಅಶ್ರುವಾಯು ಪ್ರಯೋಗ ಮಾಡಬೇಕಾದ್ರೆ, ಯಾವುದೇ ಗೋಳಿ ಬಾರ್ ಮಾಡಬೇಕಾದ್ರೆ ಅವಕ್ಕೆಲ್ಲದಕ್ಕೂ ಒಂದೊಂದು ರಾಷ್ಟ್ರೀಯ ಮಾನವ ಹಕ್ಕು ಒಂದೊಂದು ನಿಯಮ ಮಾಡಿದೆ.